ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ please subscribe to my YouTube channel. ಈ ನಡುವಿಂದ ಎಕ್ಸಾಮ್ ಇದ್ದಿದ್ದಕ್ಕೆ ಡೈಲಿ ವ್ಲಾಗ್ಗಳು ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತಿನ ಎಕ್ಸಾಮ್ ಎಲ್ಲ ಆಗೋಗಿ ರಜಾ ಕೊಟ್ಟಿದ್ರು. ನಿನ್ನೆ ಶುಕ್ರವಾರನೇ ಎಕ್ಸಾಮ್ ಎಲ್ಲ ಮುಗ್ದೋದ ಇವರಿಗೆ. ಅದಕ್ಕೆ ಅಕ್ಟೋಬರ್ 7ರವರೆಗೂ ರಜಾ ಕೊಟ್ಟವ್ರೆ. ಇದು ಶನಿವಾರದ ವ್ಲಾಗು. ನಾನು ಶನಿವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವರು ಎದ್ದು ಸ್ನಾನ ಎಲ್ಲ ಮಾಡ್ಕೊಂಡು ಬೆಡ್ಶೀಟ್ಗಳೆಲ್ಲ ಮಡ್ಚಿಕ್ಕಿ ಇವಾಗ ಬೆಡ್ಶೀಟ್ ಎಲ್ಲ ಹಾಸಿ ರೆಡಿ ಮಾಡ್ತಾ ಇದ್ರು ಇಬ್ರು. ನಾನು ಅವರೆಲ್ಲ ಹಾಸೋ ಅಷ್ಟರಲ್ಲಿ ಇವಾಗ ಅಡುಗೆ ಮನೆಗೆ ಹೋಗಿ ಟೀ ಕಾಯಿಸೋಣ ಅಂತ ಇವಾಗ ಅಡುಗೆ ಮನೆಗೆ ಬಂದು ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಇವತ್ತು ಸ್ಕೂಲ್ ಇರ್ಲಿಲ್ವಲ್ಲ, ಇನ್ನ ತಿಂಡಿ ಏನು ಮಾಡಿಲ್ಲ. ರಾತ್ರಿದೊಂದು ಸ್ವಲ್ಪ ಬಸ್ಸಾರಿತ್ತು, ಸೊಪ್ಪಿನ ಸಾರು, ಅದನ್ನು ಬಿಸಿ ಇಟ್ಟಿದ್ದೀನಿ. ಆಮೇಲೆ ಅದ್ರ ಜೊತೆಗೆ ಒಂದು ಸ್ವಲ್ಪ ರೈಸ್ ಮಾಡ್ಕೊಳೋಣ ಅಂತ. ನಾನು ಹಾಲು ಕಾಯಕ್ಕೆ ಇಟ್ಟು ಬರೋ ಅಷ್ಟರಲ್ಲಿ ನನ್ನ ಮಗ ಸೋಫುದವೆಲ್ಲ ತೆಗೆದು ಕೊಡವಿ ಬೇರೆ ಬಟ್ಟೆ ಎಲ್ಲ ಹಾಸಿ ಎತ್ತಿಡ್ತಾ ಇದ್ರು. ಇವತ್ತಿನ ನಮ್ಮ ಮನೆಯ ಸಿಂಪಲ್ ರಂಗೋಲಿ ಈ ಥರ ಇತ್ತು, ತುಳಸಿ ಕಟ್ಟೆ ಮುಂದೆ ಮತ್ತೆ ಬಾಗ್ಲಲ್ಲಿ. ಸ್ಕೂಲ್ ರಜಾ ಇದ್ರೆ ಇಬ್ರು ಕೆಲಸದಲ್ಲಿ ಹೆಲ್ಪ್ ಮಾಡ್ತಾರೆ. ಇವಾಗ ಇಬ್ರು ಎಲ್ಲ ಕೊಡವಿ ಹಾಸ್ತಾ ಇದ್ರು. ಇವಾಗ ಅವ್ರ ಅಕ್ಕನೂ ಬಂದು ಇಬ್ರು ಎಲ್ಲ ಸೋಫಾದವು ಇನ್ನೂ ಕೊಡವುತಾನೆ ಇದ್ದ ನನ್ನ ಮಗ, ಇನ್ನೂ ಕೊಡವು ಹಾಸ್ತಾ ಇದ್ರು. ಅದೊಂದು ಹಾಸಕ್ಕೆ ಇನ್ನು ಅವಾಗ್ಲಿಂದ ಕೊಡವುತಾನೆ ಅವ್ರೆ, ಇನ್ನೂ ಹಾಸ್ಲಿಲ್ಲ. ಅವ್ರ ಅಕ್ಕ ಹಾಸ್ತೀನಿ ಬಿಡು ನಾನು ಅಂತ ಹೋದ್ರೂ ಬೇಡ ನಾನೇ ಹಾಸ್ತೀನಿ ಅಂತ ಕಳಿಸಿ ಅವರೇ ಹಾಸ್ತಾ ಇದ್ರು. ಇವ್ರಿಬ್ರಿಗಂತೂ ರಜಾ ಕೊಟ್ರೆ ಅದೆಷ್ಟು ಜಗಳ ಆಡ್ತಾರ ಲೆಕ್ಕಕ್ಕೆ ಇಲ್ಲ. ಜಗಳ ಆಡಾಗ್ಲೇ ಒಂದು ನಿಮಿಷಕ್ಕೆ ಸರಿ ಹೋಗಿರ್ತಾರೆ. ನಮ್ಮ ಮನೇಲಿ ಮಾತ್ರ ಈ ಥರನ ಇಲ್ಲ ಎಲ್ಲಾರ ಮನೇಲೂ ಇದೇ ಥರನೇನೋ? ಎಲ್ಲಿ ಒಂದು ನಿಮಿಷಕ್ಕೆ ಜಗಳ ಆಡ್ತಾರೆ, ಆಗ್ಲೇ ಒಂದು ನಿಮಿಷಕ್ಕೆ ಸರಿ ಹೋಗಿರ್ತಾರೆ. ಹಾಲು ಕಾಯಕ್ಕಿಟ್ಟು ಹಾಲು ಕಾಯ್ದ್ರೂ ಇಂದ ನನ್ನ ಮಗಂದು ಎತ್ತಿಕ್ಕಿತ್ತಾಗಿರ್ಲಿಲ್ಲ, ಇನ್ನ ಎತ್ತಿಕ್ತಾನೆ ಇದ್ರು. ನನ್ನ ಮಗಳು ಆಗ್ಲೇ ಎತ್ತಿಕ್ ಹೋಗಿ ಏನೋ ಹೋಮ್ವರ್ಕ್ ಇತ್ತು ಅಂತ ಹೋಮ್ವರ್ಕ್ ಮಾಡ್ಕೊಂತ ಇದ್ರು. ಅವ್ರ ಹಾಲು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಕುಡಿಯೋದು. ಅದಕ್ಕೆ ಫಸ್ಟು ಕ್ಯಾರೆಟು, ಬಾದಾಮಿ, ಕರ್ಬೇವಿನ ಸೊಪ್ಪು ಅದನ್ನೆಲ್ಲ ಹಚ್ಚಿಟ್ಟಿದ್ದೆ. ಇವಾಗ ಅದನ್ನು ತಗೊಂಡೋಗಿ ಕೊಡೋಣ ಅಂತ ಅದನ್ನು ತಗೊಂಡೋಗಿ ಕೊಟ್ಟೆ. ಮೊದಲು ಅದನ್ನು ತಿನ್ನಲಿ, ಹಾಲು ಅಷ್ಟೊತ್ತಿಗೆ ತಣ್ಣಗಾಗ್ತದೆ ಅಂತ. ಅವರು ಸ್ಕೂಲ್ ರಜಾ ಕೊಟ್ಟಿದ್ರಲ್ಲ, ಇನ್ನೇನು ಹೋಮ್ವರ್ಕ್ಗಳು ಹೇಳಿದ್ರು ಯಾವ್ಯಾವುದು ಅಂತ, ಅದನ್ನೆಲ್ಲ ಒಂದು ಸ್ವಲ್ಪ ಬರ್ಕೊಂತ ಇದ್ರು ಕುತ್ಕೊಂಡು. ಡೈಲಿ ಒಂದೊಂದು ಸ್ವಲ್ಪ ಬರ್ಕೊಂಡ್ರೆ ತಿರ್ಗಾ ರಿಸ್ಕ್ ಇರಲ್ಲ ಅಂತ ಕುತ್ಕೊಂಡು ಇಬ್ರು ಮಾತಾಡ್ಕೊಂಡು ಹೋಮ್ವರ್ಕ್ ಬರ್ಕೊಂತ ಇದ್ರು. ಅವ್ರಿಗೂ ಗ್ಲಾಸಿಗೆ ಹಾಲು ಇದಿಕ್ಕಿದ್ದೆ. ಇನ್ನು ಅವ್ರು ಕ್ಯಾರೆಟು, ಕರ್ಬೇವಿನ ಸೊಪ್ಪು, ಬಾದಾಮಿ ಅದನ್ನೆಲ್ಲ ತಿಂದ್ಬಿಟ್ಟು ಕುಡಿತೀವಿ ಅಂದರು. ಅಷ್ಟರಲ್ಲಿ ನಾನು ಒಂದು ಗ್ಲಾಸ್ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ನಾನು ಒಂದು ಗ್ಲಾಸ್ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇವತ್ತಿನ ಹೊಸ್ಲಿಗೂ ಅರ್ಶಿನ ಕುಂಕುಮ ಇಟ್ಟಿರಲಿಲ್ಲ. ಟೈಮು ಆಗಲೇ 7:30 ಆಗಿತ್ತು. ಹಂಗೆ ನಾನು ಕಾಫಿ ಕುಡಿದು ಇವಾಗ ಹೊಸ್ಲೆಲ್ಲ ಒರೆಸ್ಕೊಂಡು ಹೊಸ್ಲಿಗೂ ಅರ್ಶಿನ ಕುಂಕುಮ ಇಕ್ತಾ ಇದ್ದೀನಿ. ಒಂದೇ ಸಾರಿ ಕಸ ಗುಡಿಸ್ ನೆಲ ಎಲ್ಲ ಒರೆಸ್ಕೊಂಡು ಆಮೇಲೆ ಇಕ್ಕನ ಅಂತ ಸುಮ್ಮನಾಗಿದ್ದೆ. ಇವಾಗ ನನ್ನ ತಂಗಿ ಕಸ ಗುಡಿಸ್ ನೆಲ ಒರೆಸೋದಕ್ಕೆ ಇವಾಗ ಇಕ್ತಾ ಇದ್ದೀನಿ ಹೊಸ್ಲಿಗೆ ಅರ್ಶಿನ ಕುಂಕುಮನ. ಇಲ್ಲ ಬೆಳಗ್ಗೆ ಹೊತ್ತೇ ಇಕ್ಬಿಡ್ತೀವಿ. ಇವತ್ತು ಸ್ವಲ್ಪ ಲೇಟ್ ಆಯಿತು ಹೊಸ್ಲೆಲ್ಲ ಒರೆಸಿ ಅರ್ಶಿನ ಕುಂಕುಮ ಇಡೋದು. ಇನ್ನೂ ಸ್ವಲ್ಪ ಬಟ್ಟೆ ಬೇರೆ ಅವು ಒಗ್ಗೆವು. ನನ್ನ ತಂಗಿ ಎಲ್ಲ ಕಸ ಗುಡಿಸ್ ನೆಲ ಒರೆಸಿದ್ರು. ಇನ್ನು ಅವರು ಕುತ್ಕೊಂಡು ಓದ್ಕೊಂತ ಇದ್ರು. ನಾನು ಅಡುಗೆ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಟ್ಟೆ. ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಕೊಟ್ಟೆ. ಇವಾಗ ಒಂದು ಸ್ವಲ್ಪ ಸಾಂಬಾರು ಬಿಸಿ ಇಕ್ಕಿ ಒಂದು ಸ್ವಲ್ಪ ರೈಸ್ ಮಾಡೋಣ ಅಂತ ಅನ್ನಕ್ಕೂ ಇಟ್ಟಿದ್ದೀನಿ. ಅನ್ನ ಎಲ್ಲ ಮಾಡಿ ಇವಾಗ ಬಟ್ಟೆ ಒಗ್ಯೋಣ ಅಂತ ಮ್ಯಾಲಕ್ಕೆ ಬಂದೆ. ನಾನು ಬಟ್ಟೆ ಎಲ್ಲ ಒಕ್ಕೊಟ್ಟೆ. ನನ್ನ ಮಗ ಎಲ್ಲ ತಂದ್ಕೊಟ್ರು. ನನ್ನ ಮಗಳು ಆರಾಕ್ತಾಯಿದ್ರು. ನಾಳೆ ಊರಿಗೆ ಹೋಗ್ಬೇಕು, ಅದಕ್ಕೆ ಇವತ್ತೇ ಯೂನಿಫಾರ್ಮ್ಗಳೆಲ್ಲ ಒಗ್ದಾಕ ಎತ್ತಿಕನ ಅಂತಲೇ ಎಲ್ಲ ಬಟ್ಟೆಗಳು ಒಗ್ದಾಕಿದ್ದೀನಿ. ಅವರಿಬ್ಬರು ಅಷ್ಟೇ ಶೂಗಳು ಬಟ್ಟೆಗಳೆಲ್ಲ ನಾನು ಒಕ್ಕೊಟ್ಟಂಗೆ ಇಬ್ಬರು ಸೇರಿ ಒಣಗಾಕಿದ್ರು. ನಾನು ಬಂದು ಕೆಳಗೆ ಸ್ನಾನ ಎಲ್ಲ ಮಾಡ್ಕೊಂಡು ಇವಾಗ ದೇವ್ರ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಸ್ವಲ್ಪ ನೈವೇದ್ಯಕ್ಕೆ ಅಂತ ಹಾಲು ಕಾಯಕ್ಕೂ ಇಟ್ಟಿದ್ದೀನಿ. ಹಾಲು ಸಕ್ಕರೆ ಎರಡು ಹಾಕಿ ಕಾಯಕ್ಕೆ ಇಟ್ಟಿದ್ದೀನಿ. ಇನ್ನು ದೇವ್ರ ಮನೇನು ಆಲ್ಮೋಸ್ಟ್ ಪೂಜೆಗೆಲ್ಲ ಹೂವು ಎಲ್ಲ ಇಟ್ಟು ದೇವ್ರ ದೀಪಕ್ಕೂ ಎಣ್ಣೆ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ನೈವೇದ್ಯಕ್ಕೂ ಇವಾಗ ಹಾಲೆಲ್ಲ ಕಾಯಿಸಿಟ್ಟು ಪೂಜೆ ಮಾಡಿದೆ ನಾನು ದೇವ್ರ ದೀಪ ಎಲ್ಲ ಹಚ್ಚಿ. ನಾನು ಪೂಜೆ ಮಾಡೋ ಅಷ್ಟರಲ್ಲಿ ಆಗಲೇ ಟೈಮ್ 10 ಗಂಟೆ ಆಗಿತ್ತು. ಇನ್ನು ನಂದು ಪೂಜೆ ಎಲ್ಲ ಆಯಿತು. ಹುಡುಗರು ಬೆಳಗ್ಗೆನೆ ಸ್ನಾನ ಎಲ್ಲ ಮಾಡ್ಕೊಂಡಿದ್ರು. ಇವಾಗ ನನ್ನ ಮಗ ನನ್ನ ಮಗಳು ಇಬ್ಬರೂ ಪೂಜೆ ಮಾಡ್ತಾವ್ರೆ. ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಎಲ್ರಿಗೂ ತಿಂಡಿ ಹಾಕ್ಕೊಡೋಣ ಅಂತ ಇವಾಗ ಅವರು ಟಿವಿ ನೋಡ್ಕೊಂಡು ಕುಂತಿದ್ರು. ಅವ್ರಿಗೂ ತಿಂಡಿ ಹಾಕ್ಕೊಟ್ಟೆ. ಅವರು ಕುತ್ಕೊಂಡು ಮೂವರು ತಿಂಡಿ ತಿಂತಾಯಿದ್ರು. ಇನ್ನೊಬ್ರು ನಮ್ಮ ಅಕ್ಕನ ಮಗಳು ನೆನ್ನೆನೇ ಊರಿಗೆ ಹೋಗಿದ್ರು. ಅವ್ರಿಗೂ ಇವಾಗ ತಿಂಡಿ ಹಾಕ್ಕೊಟ್ಟು ನಾನು ತಿಂಡಿ ತಿನ್ನೋಣ ಅಂತ ಕುತ್ಕೊಂಡು ನಾನು ಅವ್ರ ಜೊತೆನೇ ಹಂಗೆ ತಿಂಡಿ ತಿಂತಾ ಇದ್ದೀನಿ. ನಾವು ತಿಂಡಿ ಎಲ್ಲ ತಿಂದು ಸ್ವಲ್ಪ ಪಾತ್ರೆ ಇದ್ದಾವೆಲ್ಲ ತೊಳೆದಿಕ್ಕಿ ಇವಾಗ ಅವರೆಕಾಯಿ ತಂದಿದ್ರು ನೆನ್ನೆ ನಮ್ಮಮ್ಮ, ಅದನ್ನು ಸುಲಿಯೋಣ ಅಂತ ತಂದು ಹಾಕ್ಕೊಂಡ್ವಿ. ಇನ್ನು ಅವರೆಕಾಯಿ ಎಲ್ಲ ಸುಲಿಬೇಕು. ಸೊಗಡಿತ್ತು, ಚೆನ್ನಾಗಿತ್ತು ಅವರೆಕಾಯಿ. ಈ ಥರ ಸೊಗಡಿರೋ ಅವರೆಕಾಯಲ್ಲಿ ಸಾಂಬಾರು ಮಾಡಿದ್ರೆ ಚೆನ್ನಾಗಿರ್ತದೆ. ನಾಳೆ ಸಾಂಬಾರು ಮಾಡೋಣ ಅಂತ ಇವಾಗೆಲ್ಲ ಸುಲ್ಕೊಂತ ಇದ್ದೀವಿ, ನೆನಾಕ್ಬೇಕು. ಅವರೆಕಾಯಿ ಎಲ್ಲ ಸುಲಿದು ನೆನಾಕಿದ್ದೀವಿ. ಇವಾಗ ಇನ್ನು ನೆನ್ಕೊಬೇಕು. ಇದು ನಿನ್ನ ನಾಳೆ ಅಲ್ವಾ ಮಾಡೋದು, ಸಾಯಂಕಾಲ ಇದ್ದಿಕಣನ್ ಕಾಳನ್ನ ಅಂತ ನೆನಾಕ್ ಹಂಗೆ ಬಿಟ್ಟಿದ್ದೀನಿ. ರಾತ್ರಿ ಅಡುಗೆಗೆ ಒಂದು ಸ್ವಲ್ಪ ಕಡಲೆಕಾಳು ಉಸ್ಲಿ ಮಾಡೋಣ ಅಂತ ಕಡಲೆಕಾಳನ್ನು ಇವಾಗಲೇ ನೆನೆಸಿಟ್ಟಿದ್ದೀನಿ. ಸಾಯಂಕಾಲ ನಾವು ಅಡುಗೆ ಮಾಡೋ ಅಷ್ಟೊತ್ತಿಗೆ ನೆನ್ಕೊಂತವೆ ಅಂತ. ಇನ್ನು ಸ್ಕೂಲು ರಜಾ ಕೊಡ್ತಲ್ಲ, ನಾಳೆ ಮಧುಗಿರಿಗೆ ಹೋಗ್ಬೇಕಿತ್ತು. ಇನ್ನು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಬೇಕಿತ್ತು. ಅದನ್ನು ಬ್ಯಾಗೆಲ್ಲ ತೆಗ್ದಿಕ್ಕಿ ಬಟ್ಟೆನೂ ಒಂದು ಸ್ವಲ್ಪ ತೆಗ್ದಾಕಿಟ್ಟಿದ್ದೀನಿ ಪ್ಯಾಕ್ ಮಾಡೋಣ ಅಂತ. ನಾನು ಬಟ್ಟೆ ಎಲ್ಲ ಪ್ಯಾಕ್ ಮಾಡೋ ಅಷ್ಟೊತ್ತಿಗಾಗಲೇ 1 ಗಂಟೆ ಆಗಿತ್ತು. ಇವರು 1 ಗಂಟೆಗೆ ಊಟ ತಿಂದು ಇನ್ನು ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಟಿವಿ ನೋಡ್ಕೊಂಡಿದ್ದು, ಒಂದು ಸ್ವಲ್ಪ ಹೊತ್ತು ಮಲ್ಕೊಂತೀವಿ ಅಂತ ಬಂದು ಮೂವರು ಮನಿಕೊಂಡಿದ್ರು. ಹುಡುಗರು ಎಲ್ಲ ಮಲ್ಕೊಂಡಿದ್ರಲ್ಲ, ಇವಾಗ ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅನ್ಕೊಂಡು ನಾನು ಮಲ್ಕೊಂಡಿದ್ದೆ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಮತ್ತೆ ಸಂಜೆಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇರೋದು. ಅವರು ಎಲ್ಲ 3 ಗಂಟೆಗೆ ಎದ್ದು ಹೋಮ್ವರ್ಕ್ ಎಲ್ಲ ಮಾಡ್ಕೊತಾ ಇದ್ರು. ಇನ್ನೂ ಒಂದು ಸ್ವಲ್ಪ ಹೋಮ್ವರ್ಕ್ ಇತ್ತು ಅಂತ ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡು ಇವಾಗ ಕಾಫಿ ಮಾಡಿಕೊಟ್ಟೆ. ಇಬ್ಬರು ಕುತ್ಕೊಂಡು ಕಾಫಿ ಕುಡಿತಾ ಇದ್ರು. ಟೈಮ್ ಆಗಲೇ 6 ಗಂಟೆ ಆಗಿತ್ತು. ಅವ್ರಿಗೂ ಕಾಫಿ ಕೊಟ್ಟು ಇನ್ನು ಅಡುಗೆ ಮಾಡೋಣ ಅಂತ ನಾನು ಅಡುಗೆ ಮನೆಗೆ ಬಂದೆ. ಅವರು ಸ್ವಲ್ಪ ಮೇಲಿದ್ದವೆಲ್ಲ ಬಟ್ಟೆ ಎತ್ಕೊಂಬಂದು ಇಬ್ಬರು ಮಡಚ್ತಾ ಇದ್ರು. ಎಲ್ಲ ಮಡಚಿ ಇಕ್ಕಿದ್ರು ಇಬ್ರು. ರಾತ್ರಿ ಅಡುಗೆಗೆ ಒಂದು ಸ್ವಲ್ಪ ಕಡಲೆ ಉಸ್ಲಿ ಮಾಡೋಣ ಅಂತ ಮಧ್ಯಾಹ್ನನೇ ಕಡಲೆಕಾಳು ನೆನೆಸಿಟ್ಟಿದ್ದೆ. ಇವಾಗ ಫಸ್ಟ್ ಕುಕ್ಕರಲ್ಲಿ ಬೇಯಕ್ಕೆ ಅದನ್ನ ಇಡೋಣ ಅಂತ ಒಂದು ಸ್ವಲ್ಪ ನೀರು, ಕಡಲೆಕಾಳು, ಉಪ್ಪು ಅದನ್ನೆಲ್ಲ ಹಾಕಿ ಗ್ಯಾಸ್ ಸ್ಟವ್ ಹಚ್ಚಿ ಕುಕ್ಕರ್ ಮುಚ್ಚಳ ಮುಚ್ಚಿ ಇವಾಗ ವಿಜಿಲು ಹಾಕ್ಬಿಟ್ಟಿದ್ದೀನಿ. ಇದು 3 ವಿಜಿಲ್ ಕೂಗೋಷ್ಟ್ರಲ್ಲಿ ಒಂದು ಸ್ವಲ್ಪ ಕಾಯಿ ಚಟ್ನಿ ಮಾಡೋಕ್ಕೂ ರೆಡಿ ಮಾಡ್ಕೊಬೇಕು. ಒಂದು ಹಿಡಿಯುವಷ್ಟು ಕಡಲೆ ಬೀಜನೂ ಹುರಿದಿಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಡಲೆಪಪ್ಪು, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಒಂದು ಸ್ವಲ್ಪ ಹುರಿದಿಕ್ಕೊಂಡಿದ್ದೀನಿ, ತೆಂಗಿನಕಾಯಿ ತುರಿ.
ಒಂದು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇವಾಗ ಹುರಿದಿಕ್ಕೊಂಡಿರೋದು ಕಡಲೆ ಬೀಜ, ಮೆಣಸಿನ್ಕಾಯಿ, ಕಡಲೆಪಪ್ಪು, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಜೀರಿಗೆ, ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆನೂ ಹಾಕ್ಕೊಂಡು ಒಂದು ಇಡಿಯಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಹಾಕೊಂಡು ಸೈಡ್ಗೆ ಇಕ್ಕೊಂಡೆ. ಒಂದು ಸ್ವಲ್ಪ ಟೊಮೊಟೊನು ಬೇಯಕ್ಕೆ ಇಕ್ಕಿದ್ದೆ. ಆ ಟೊಮೊಟೊನು ಬೆಂದಿದ್ದು ಅವನು ಒಂದು ಸ್ವಲ್ಪ ಆರಿಸ್ಕೊಂಡು ಇವಾಗ ಅದೇ ತೆಂಗಿನಕಾಯಿ ತುರಿ ಅದನ್ನೆಲ್ಲ ಹಾಕಿದ್ನಲ್ಲ ಅದ್ರ ಜೊತೆಗೆ ಹಾಕ್ಕೊಂಡು ಮಿಕ್ಸಿಗೆ ಹಾಕೊಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಈ ಥರ ನೀಟಾಗಿ ನುಣ್ಣಗೆ ರುಬ್ಕೊಬೇಕು. ಕಾಯಿ ಚಟ್ನಿ ನಮ್ಮನೇಲಿ ನಾವು ಈ ಥರನೇ ಮಾಡೋದು. ಇದನ್ನ ಅಳಸ್ಬಾರ್ದು ಬೇಗ ಅಂದರೆ ಹುಣ್ಸೆಹಣ್ಣು ಹಾಕಿ ಮಾಡ್ಬೋದು ಇದೇ ರೆಸಿಪಿಯಲ್ಲಿ. ಕಾಯಿ ಚಟ್ನಿನೂ ಮಾಡಿಟ್ಕೊಂಡಿದ್ದಾಯಿತು. ನಾವು ಚಟ್ನಿ ಎಲ್ಲ ಮಾಡ್ಕೊಳೋ ಅಷ್ಟರಲ್ಲಿ ಆಗಲೇ ಕುಕ್ಕರು ಕೂಗಿತ್ತು, 3 ವಿಜಿಲು. ಇವಾಗ ಕಡಲೆಕಾಳು ಎಲ್ಲ ಚೆನ್ನಾಗಿ ಬೆಂದಿತ್ತು. ಅದನ್ನು ನೀರೆಲ್ಲ ಬಸ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀವಿ. ಇವಾಗಿನ ಕಡಲೆ ಉಸ್ಲಿ ಮಾಡೋಕ್ಕೂ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಒಂದು ಕುಕ್ಕರ್ ಇಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ತುಪ್ಪ ಹಾಕ್ಕೊಂಡು ಅದು ಕಾಯ್ದ ಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಚಚ್ಚಿಕೊಂಡಿದ್ನವನು ಹಾಕ್ಕೊಂಡು ಇವಾಗ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೊಂಡು ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ಸಣ್ಣಗೆ ಹಚ್ಕೊಂಡಿರೋ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನೂ ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಒಂದು 2 ನಿಮಿಷ ಫ್ರೈ ಮಾಡ್ಕೊಬೇಕು. ಈರುಳ್ಳಿನೂ ಎಲ್ಲ ಚೆನ್ನಾಗಿ ಫ್ರೈ ಆಗ್ತೈತೆ. ಹಂಗೆ ಒಂದು ಕಡೆಗೆ ಅನ್ನಕ್ಕೂ ಇಟ್ಟಿದ್ದೀನಿ, ಅಕ್ಕಿನೂ ಬೇಯ್ತಾ ಇತ್ತು. ಇನ್ನೊಂದು ಕಡೆಗೆ ಮುದ್ದೆಗೂ ಇಟ್ಟಿದ್ದೀನಿ. 3 ಒಲೆದಿರೋದು. ಹಂಗೆ ಒಂದು ಕಡೆಗೆ ಅನ್ನಕ್ಕೆ ಮುದ್ದೆಗೆಲ್ಲ ಇಟ್ಟು ಈ ಕಡೆಗೆ ಕಡಲೆ ಉಸ್ಲಿ ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಬೇಯಿಸಿ ಎಲ್ಲ ಬಸ್ದಿಕ್ಕೊಂಡಿದ್ನಲ್ಲ ಕಡಲೆಕಾಳು ಅದನ್ನು ಹಾಕೊಂಡು ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕೊಂಡು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನಾನು ಒಗ್ಗರಣೆಗೆ ಸಾಸಿವೆ ಒಂದು ಹಾಕಿಲ್ಲ, ಸಾಸಿವೆ ಇರಲಿಲ್ಲ ಅದಕ್ಕೆ ಸಾಸಿವೆ ಒಂದು ಹಾಕಿಲ್ಲ. ನೀವು ಮಾಡೋವಾಗ ಒಂದು ಸ್ವಲ್ಪ ಸಾಸಿವೆ ಅರಿಶಿನ ಎರಡು ಹಾಕೊಳ್ರಿ, ಇನ್ನೂ ಟೇಸ್ಟ್ ಚೆನ್ನಾಗಿರ್ತದೆ. ನಾನು ಕಡಲೆಕಾಳು ಬೇಯೋವಾಗ್ಲೂ ಉಪ್ಪು ಹಾಕೊಂಡಿದ್ದೆ. ಇವಾಗ ರುಚಿ ನೋಡ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕೊತಾ ಇದ್ದೀನಿ, ಉಪ್ಪು ಕಮ್ಮಿ ಆಗಿತ್ತು ಅಂತ. ನಾನು ನಮ್ಮನೇಲಿ ಮಾಡೋ ಥರ ಕಡಲೆಕಾಳು ರೆಸಿಪಿನ ನಿಮ್ಮ ಜೊತೆನೂ ಶೇರ್ ಮಾಡಿದ್ದೀನಿ. ನೋಡಿರಿ, ಕಡಲೆಕಾಳು ಉಸ್ಲಿನೂ ರೆಡಿ ಆಯಿತು. ಇವಾಗ ಗ್ಯಾಸು ಆಫ್ ಮಾಡಿದೆ. ನೀವು ಈ ಥರ ಒಂದ್ಸರಿ ಕಡಲೆ ಉಸ್ಲಿ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಯೂಟ್ಯೂಬ್ಗೆ ರೆಸಿಪಿ ವಿಡಿಯೋನು ಮಾಡ್ಕೊಂಡು ಹಂಗೆ ಅಡುಗೆ ಕೆಲಸನೂ ಎಲ್ಲ ಮುಗಿಸ್ಕೊಂಡೆ. ಮುದ್ದೆನೂ ಎಲ್ಲ ಮಾಡಿಟ್ಟಿದ್ದೀನಿ. ಇನ್ನೆಲ್ಲರಿಗೂ ಊಟಕ್ಕೆ ಕೊಡೋಣ ಅಂತ ಇವಾಗ ಮುದ್ದೆ ಎಲ್ಲ ಕಟ್ಟಿ ಎಲ್ಲರಿಗೂ ಊಟಕ್ಕೆ ಕೊಡ್ತಾಯಿದ್ದೀನಿ. ಎಲ್ಲರಿಗೂ ಊಟಕ್ಕೂ ಇಕ್ಕೊಟ್ಟೆ. ನಮ್ಮ ಅಪ್ಪ ನನ್ನ ಮಕ್ಕಳಿಬ್ರು ಎಲ್ಲರೂ ಮಾತಾಡ್ಕೊಂಡು ಕುತ್ಕೊಂಡು ಊಟ ತಿಂತಾಯಿದ್ರು. ಇವಾಗ ಹಂಗೆ ನಾವು ಊಟ ಎಲ್ಲ ತಿಂದು ಕಾಳೆಲ್ಲ ನೆನಾಕಿದ್ನಲ್ಲ ಅದನ್ನೆಲ್ಲ ಇದ್ಕನ ಅಂತ ನಾನು ನನ್ನ ತಂಗಿ ಕುತ್ಕೊಂಡು ಕಾಳೆಲ್ಲ ಇದ್ಕ್ತಾ ಇದ್ದೀವಿ. ಇವಾಗಲೇ ಕಾಳೆಲ್ಲ ಇದಕ್ಬಿಟ್ಟು ಇಕ್ಕಿದ್ರೆ ಬೆಳಗ್ಗೆ ಸಾಂಬಾರು ಬೇಗ ಮಾಡ್ಕೊಬೋದು ಅಂತ ಆಗಲೇ 10:15 ಆಯಿತು. ಇಬ್ಬರು ಸೇರಿ ಕುತ್ಕೊಂಡು ಅವನ್ನೆಲ್ಲ ಕಾಳೆಲ್ಲ ಕ್ಲೀನ್ ಮಾಡಿ ಇದಕ್ಕೆ ಎತ್ತಿಟ್ವಿ. ನಮ್ಮನೇಲಿ ರಾತ್ರಿ ಹೊತ್ತೇನೆ ಇರೋ ಪಾತ್ರೆಗಳೆಲ್ಲ ತೊಳೆದು ಈ ಥರ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡೇ ಮಲ್ಕೊಳೋದು. ನಾನು ಪಾತ್ರೆ ಎಲ್ಲ ತೊಳೆದಿಕ್ಕೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದೆ.
ಹಾಗೆ ಮಾರ್ಕೆಟಲ್ಲಿ ಒಂದು ಸ್ವಲ್ಪ ಹಾಗಲಕಾಯಿ ತಂದಿದ್ರು, ಅದನ್ನು ಮಾಡಿ ಇಟ್ಟಿದ್ದೀನಿ. ನಮ್ಮ ಮನೇಲಿ ಹಾಗಲಕಾಯಿ ರಾತ್ರಿ ಹೊತ್ತು ಮಾಡಿ ಬೆಳಗ್ಗೆ ಹೊತ್ತು ತಿನ್ನೋದು, ಬೆಳಗ್ಗೆ ತಿಂತಾರೆ ಅಂತ ಮಸಾಲೆ ಎಲ್ಲ ಹಾಕಿ ಮಾಡಿ ಇಟ್ಟಿದ್ದೀವಿ. ಇವತ್ತಿನ ಈ ವ್ಲಾಗ್ ಇಷ್ಟೇ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.